ನೀನದು ಎಲ್ಲ ಕಾಣಿಸ್ತಿದೆ. ಅದು ಪ್ರಜ್ಜು ಮಾಮ ಇನ್ನು ಚಿಕ್ಕದಾಗಿದೆ, ಕಲರ್ ನೋಡಿದ್ರೆ ಗೊತ್ತಾಗುತ್ತೆ ಅದು ಯಾರು.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಇದು, ಅಕ್ಕ ತಂಗಿ ತಮ್ಮ ಮೂರು ಜನನು ಎಲ್ಲೋ ಹೋಗ್ತಿದೀವಿ ಅಂತ ನೋಡ್ತಿದ್ದೀರಾ? ನಾವು ಮೂರೇ ಜನ ಅಲ್ಲ, ನಮ್ಮ ಜೊತೆ ಬೇಬಿ ಕೂಡ ಇದ್ದಾಳೆ. ಬೇಬಿ ಕೂಡ ಹಾಯ್ ಮಾಡ್ತಿದ್ದಾಳೆ ನೋಡಿ. ಸೊ ನಾವು ಮೂರು ಜನ ಸಿಗದೆ ಅಪರೂಪ. ನಾನು ಸಿಕ್ಕರೆ ಶಿಲ್ಲು ಇರಲ್ಲ, ಶಿಲ್ಲು ನಾನು ಸಿಕ್ಕರೆ ಪ್ರಜ್ಜು ಇರಲ್ಲ, ಪ್ರಜ್ಜು ಮತ್ತೆ ಶಿಲ್ಲು ಇದ್ರೆ ನಾನಿರಲ್ಲ, ಹಂಗಾಗತ್ತೆ. ಬಟ್ ಇವಾಗ ಸಮ್ಮರ್ ಹಾಲಿಡೇಸಿಗೆ ಬಂದಿದ್ವಿ. ಆ್ಯಂಡ್ ಶಿಲ್ಲುಗೂ ರಜಾ ಇತ್ತು ಆ್ಯಂಡ್ ಪ್ರಜ್ಜುನು ರಜಾ ಇತ್ತು ಅಂತ ಹೇಳ್ಬಿಟ್ಟು ಬಂದಿದ್ದ. ಹಾಗಾಗಿ ಮೂರು ಜನ ಒಟ್ಟಿಗೆ ಸೇರ್ಕೊಂಡಿದ್ದೀವಿ. ಸೊ ನಾನು, ನನ್ನ ತಂಗಿ ಮತ್ತೆ ನನ್ನ ತಮ್ಮ. ಇವಾಗ ಎಲ್ಲಿ ಹೋಗ್ತಿದ್ದೀವಿ ಅಂದರೆ ತೋರಿಸ್ತೀನಿ ಬನ್ನಿ. ಇದು ಆ್ಯಕ್ಚುಲಿ ನಮ್ಮೂರ್ದು ದೊಡ್ಡ ಕೆರೆ. ನಾವೇನಾದರೂ ಗಣೇಶ ಎಲ್ಲ ಇಟ್ಟರೆ ಗಣೇಶ ಎಲ್ಲ ಇಲ್ಲೇ ಬಿಡೋದು, ಅಂದರೆ ಗಣೇಶ ವಿಸರ್ಜನೆ ಇಲ್ಲೇ ಮಾಡೋದು. ಇವಾಗ ಸ್ವಲ್ಪ ನೀರಿದೆ, ಮುಂಚೆ ಎಲ್ಲ ನೀರೇ ಇರಲಿಲ್ಲ, ಫುಲ್ಲು ಬತ್ತೋಗ್ಬಿಟ್ಟಿತ್ತು ಕೆರೆ. ಯಾಕೆಂದರೆ ಹೋದ ವರ್ಷ ಮಳೆ ಇರಲಿಲ್ವಲ್ಲ, ಹಂಗಾಗಿ. ಸೊ ಇವಾಗ ನಾವು ಜೋಳ ಹಾಕಿದ್ದೀವಿ, ಅಂದರೆ ನಮ್ಮಮ್ಮ ಮನೆಯಲ್ಲಿ. ಸೊ ಎಲ್ಲಿ ಹಾಕಿದ್ದೀವಿ, ಎಷ್ಟು ಹಾಕಿದ್ದೀವಿ, ಎಷ್ಟು ಎಕರೆಗೆ ಹಾಕಿದ್ದೀವಿ ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ಹಾಗೆ ಇವತ್ತು ಫುಲ್ಲು ನಾವು ನಮ್ಮದು ಜಮೀನು ಅಂದರೆ ನಮ್ಮದು ಹೊಲ ಗದ್ದೆ ತೋಟ ಎಲ್ಲೆಲ್ಲಿದೆ ಅಲ್ಲೆಲ್ಲ ಓಡಾಡ್ಕೊಂಡು ನೋಡ್ಕೊಂಡು ಬರೋಣ. ತುಂಬ ವರ್ಷ ಆಗಿದೆ ಹೋಗಿ, ನಾನಂತೂ ಒಂದು 10-12 ವರ್ಷ ಆಗಿದೆ, ಶಿಲು ಕೂಡ ತುಂಬ ವರ್ಷ ಆಗಿತ್ತು ಹೋಗಿ. ಹಂಗಾಗಿ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಬನ್ನಿ ತೋರಿಸ್ತೀನಿ.
ಕಡೆನೂ ಇದೆ. ಈ ಕಡೆ ಇಷ್ಟು ಫುಲ್ ನಮ್ದೆ. ಚೂರು ಬಂದಿಲ್ಲ ಅನ್ಸುತ್ತೆ ಮಳೆ ಅಲ್ವಾ ಇಲ್ಲಿ?
ಎಲ್ಲಿಗೆ?
ನೋಡಿ ಜೋಳ ಹಾಕಿರೋದು ಕಣ. ಮಳೆ ಬಂದಿಲ್ಲ ದೇವ್ರೇ, ಒಂಚೂರು ಉದ್ರು ಬಿಟ್ಟಿದ್ರೆ ಸಖತ್ತಾಗಿರೋದು. ಚಪ್ಲಿ ಬಿಟ್ಟೋಗ ನೈ. ಜೋಳ ಹಾಕಿರೋದು ಇಲ್ಲಿ ಬೆಳೆ ನೆಕ್ಸ್ಟ್ ಇನ್ನೊಂದು 3 ಮಂತ್ಸ್ ಬಿಟ್ಟು ನೋಡು, ಹಂಗೆ ಫುಲ್ ಜೋಳ ಬಂದಿರುತ್ತೆ. ಇಲ್ಲಿಂದ ಅಲ್ಲಿವರೆಗೂ,
ಇದು ಜೋಳ.
ಇಲ್ಲಿಂದ ಅಲ್ಲಿವರೆಗೂ
ಏ ಶಿಲ್ಲು, ಇದು ಜೋಳ.
ನಮ್ದು ಇಷ್ಟು. ಇದೆ ನಮ್ದು ಹೊಲ. ಅಲ್ಲಿಂದ ಆಮೇಲೆ ಅಲ್ಲಿವರೆಗೂ ಫುಲ್ ಈ ಬೌಂಡ್ರಿ ಇಷ್ಟು. ಮತ್ತೆ ಈ ಸೈಡು, ಆ ಸೈಡ್ ಇಲ್ಲಿಂದ ಅಲ್ಲಿವರೆಗೂ ಡೆಡ್ ಎಂಡು, ಅಲ್ಲಿಂದ ಅಲ್ಲಿವರೆಗೂ ಇಷ್ಟು ನಮ್ದು. ಒಂದು 4 ಎಕರೆ ಇದೆ ಅನ್ಸುತ್ತೆ.
ಇದು ಬೆಳ್ದು.
ಇದಿಷ್ಟಕ್ಕೂ ಜೋಳ ಹಾಕಿರೋದು. ಹಾಕಿ ಆಲ್ಮೋಸ್ಟ್ ಒಂದು ವಾರ ಆಗಿರ್ಬೋದು. ಮಳೆ ಬರ್ಬೇಕು ಒಂದ್ ಸ್ವಲ್ಪ.
ನೋಡಿ. ಇಲ್ಲೇ ದನ ಮೇಯಕ್ಕೆ ಕೌಲ್ ತರ ಇದ್ದಿದ್ದು, ಈಗ ಇದನ್ನು ಸೇರಿಸಿ ಹೊಲ ಮಾಡ. ನೋಡಿ, ಅಲ್ಲಿ ಮೇಲೆ ಸ್ಕೂಟಿಯಿಂದ ಆ ಕಡೆ ಇದೆಯಲ್ಲ, ಅಲ್ಲಿಂದ ಇಷ್ಟು ಇದು ಅದು ಆ ಮರ ಕಾಣಿಸ್ತಾ ಇದೆಯಲ್ಲ, ಆ ಡೆಡ್ ಎಂಡ್.
ಇದು ನಮ್ದ.
ಸೊ ಇವಾಗ ಇನ್ನೊಂದ್ ಕಡೆ ನಮ್ದು ತೋಟ ಮಾಡಿದೀವಿ, ಅಡಿಕೆ ತೋಟ. ಅಲ್ಲಿಗೆ ಹೋಗ್ತಾ ಇದೀವಿ. ಬಾ,
ಕೋಹಿಲೆಯಲ್ಲಿ
ಇಲ್ಲೇ ಇದೆ, ದಾರಿನೂ ಬಿಟ್ಟಿಲ್ಲ ಓಡಾಡಕ್ಕೆ. ಇಲ್ಲಿ ಫುಲ್ ಎಲ್ಲ ನೋಡಿ ಹಿಂಗ್ ಒತ್ತು ಬಿಟ್ಟಿದ್ದಾರೆ.
ಕೋಹಿಲೆಯಲ್ಲಿ ಅಮ್ಮ, ಅಮ್ಮ ಕೋಹಿಲೆಯಲ್ಲಿ
ಕೋಹಿಲೆ ಹೋಯ್ತು ಮನೆಗೆ. ಇದು ತೋಟ ಫಸ್ಟ್ ಎಲ್ಲ ಇಲ್ಲಿ ಶುಂಠಿ ಹಾಕಿದ್ವಿ ತಾನೇ. ಇಲ್ಲೊಂದ್ ಬಾವಿ ಇತ್ತಲ್ಲ, ಹಾ,
ಬಾವಿನಾದ್ರೂ ಬಿಟ್ಟಿದ್ರೆ ಬಾವಿ ನೀರಾದ್ರೂ ಬೇರೆ.
ಇಲ್ಲೊಂದ್ ಸೀಬೆ ಮರನೂ ಇತ್ತು. ಇಲ್ಲಿತ್ತು ನೋಡಿ. ಇಲ್ಲಿ ಇದು ಫಸ್ಟ್ ಶುಂಠಿ ಹಾಕಿದ್ವಿ.
ಅಮ್ಮ
ಇವಾಗ ತೋಟ ಮಾಡ್ಬಿಟ್ಟಿದೆ, ಅಡಿಕೆ ತೋಟ. ಬಟ್ ಲಾಸ್ಟ್ ಇಯರ್ ಮಳೆ ಇಲ್ದಲೆ ಎಲ್ಲ ಹಿಂಗ ಆಗೋಗ್ಬಿಟ್ಟಿದೆ. ಬಟ್ ಇವಾಗ ಮಳೆ ಬಂದ್ಮೇಲೆ ಎಲ್ಲ ಸ್ವಲ್ಪ ಚೆನ್ನಾಗ್ ಆಗ್ತಾ ಇದೆ. ಇನ್ನೊಂದು ಫುಲ್ಲು ಫಸಲು ಬಿಡೋದು ತೋಟ ಇದೆ, ಅದು ಇನ್ನೊಂದ್ ಕಡೆ ಇರೋದು.
ಬಾ ಪಾಪು, ಬೇಗ ಶಿಕೋಳು ಇಳಿಸ್ಕೊಳ್ರಕ್ಕ.
ಯಾರು ಹಳ ಹೊಡಿತಾರದು?
ಏನಮ್ಮ
ಜಂಪ್ ಮಾಡಕ್ಕಾಗತ್ತಾ? ಹಾ, ಮಾಡು ಬಾ. ಅಯ್ಯೋ ಕೊಡು. ನೋಡಿ. ಇಷ್ಟು ನಿಧಾನ ನಿಧಾನಕ್ಕೆ ಹೋಗ್ಬೇಕು.
ಅಮ್ಮ, ಏನಕ್ಕೆ ಏನಕ್ಕೆ ಮನೆ ಕಟ್ಕೊಂಬ ಕಟ್ ಮಾಡ್ತಾರೆ ಅಮ್ಮ?
ನೋಡಿ, ಇದು ತೋಟ. ಈ ಬೌಂಡ್ರಿ ಅಂದ್ರೆ ಆ ಕಡೆದಲ್ಲ, ಅಲ್ಲಿ ಒಂದ್ ಬದ ಹಾಕಿದಾರಲ್ಲ ಅಲ್ಲಿ. ಇದ್ ನೋಡಿ, ಇದು ಇವಾಗ ಹೋದ ವರ್ಷ ಏನೋ ಹಾಕಿದ್ದು. ಇದು ಒಂದ್ ತೋಟ, ಅಡಿಕೆ ತೋಟ. ಇದು ರೀಸೆಂಟ್ ಆಗಿ ಹಾಕಿರೋದು. ಆಮೇಲೆ ಇದ್ರಲ್ಲಿ ಸ್ವಲ್ಪ ಗಿಡಗಳು ಹೋಗಿದ್ವು ಅಂತ ಈಗ ಮಳೆ ಬಂದ್ಮೇಲೆ ನಮ್ಮಮ್ಮ ಮತ್ತೆ ಹಾಕ್ಸಿದಾರೆ ಎಷ್ಟೊಂದು ಗಿಡಗಳು. ಆ ತೋಟ, ಈ ತೋಟ.
ಇಲ್ಲ.
ಪಾಪು, ಈ ಸೊಪ್ಪು ಕುಯ್, ಒಂದಾಳ್ ಸೊಪ್ಪು, ಒಂದಾಳ್ ಸೊಪ್ಪು ಎಣ್ಣೆಗೆ ಹಾಕೊಂಡ್ರು ಕಾಯಿಸ್ಕೊಂಡು ಹಾಕಿದ್ರೆ ಪಾಪು ಕೊಬ್ಬರಿ ಎಣ್ಣೆಗೆ ಕೂದಲು ಕಪ್ಪಗಾಗುತ್ತೆ, ಉದ್ದನೂ ಬೆಳೆಯುತ್ತೆ.
ಕೂದಲುದ್ದ ಬೆಳೆಯುತ್ತೆ ನಿಂದು.
ತಗೊಂಡ್ ಹೋಗ್ಬೇಕು ಒಂದ್ ಸ್ವಲ್ಪ ಕವರಿಗೆ ಹಾಕೊಂಡು ಕುಯ್ಕೊಂಡು. ಅಲ್ಲಿ ಇನ್ನೊಂದ್ ತೋಟ ಐತಲ್ಲ ದೊಡ್ಡ ಗದ್ದೆ ಹತ್ರ, ಅಲ್ಲಿಗೆ ಹೋದ್ರೆ ಸುಮಾರು ಇರುತ್ತೆ ಆ ತೋಟದಲ್ಲಿ.
ಹ್ಮ್ ಹ್ಮ್
ಈ ಪಿಕಾಕ್ ತೋರ್ಸಮ್ಮ. ಅಮ್ಮ
ಇದ್ರಲ್ಲಿ ಚಟ್ನಿನೂ ಮಾಡ್ತಾರೆ, ಚೆನ್ನಾಗಿರುತ್ತೆ.
ಅಮ್ಮ ಪಿಕಾಕ್ ತೋರ್ಸ
ಹಿಂಗಿರುತ್ತೆ ಎಲ್ಲ ಇದು ನೋಡಿ. ಒಂದಾಳ್ ಸೊಪ್ಪು
ಬೇಡ ಬೇಡ.
ಪ್ಲೀಸ್ ಕಣೆ, ನಾನೇನು ಮಾಡಲ್ಲ ಪ್ಲೀಸ್.
ಪ್ರಜ್ಜು ಮಮ್ಮನ್ ರಿಕ್ವೆಸ್ಟ್ ಮಾಡು.
ಪ್ಲೀಸ್ ಶಿಲು, ನೀನೇ ಹೋಗು.
ಕೊಡ ಕಾಡಿ.
ಯಾಕೆ ಬೇಬಿ ಕಾಂತಾರ ಅಂತ ಯಾರಿಗೆ ಹೇಳಿದ್ರೆ ನೀನು?
ನಂತರ ಅದಕ್ಕೆ ನಾನು
ಯಾರಿಗೆ?
ನಂತರ ಇಡು ಅಂತ.
ಕೇಳ್ಬಿಟ್ಟು ನಂತರ
ನಂತರ ಅಂದಿದ್ದ.
ಕಾಲ್ ಕುಂಟ್ಬೇಡ ಬೇಬಿ.
ಇನ್ನೊಂದು ತೋಟಕ್ಕೆ ಈಗ.
ಫುಲ್ ಇದು ನಮ್ದೇನಾ?
ಅಲ್ಲಿ ಪಾಪು ಆ ತೋಟ ನಮ್ದು.
ಶಿವಯ್ಯ ನೋಡಿ ಏನ್ ಚೆನ್ನಾಗ್ ಮಾಡ್ಕೊಂಡ್ ಕೊಟ್ಟಿರೋದಕ್ ನೋಡ್ಬೇಕಾ.
ಎಲ್ಲ ಪ್ರಜ್ಜು
ಶುಂಠಿ ಆ ಕಡೆದು.
ಹ್ಮ್.
ಹ್ಮ್
ಒಬ್ಬೆ ಬೆಳೆದು ಅರ್ಧ ಇಲ್ಲಿಂದ ಇಲ್ಲಿವರೆಗೂ ಬಂದಿತ್ತು ಒಬ್ಬೆ.
ಹ್ಮ್ ಅಲ್ಲಿ ಶುಂಠಿ ಹಾಕಿದಾರೆ ನೋಡಿ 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 ನೋಡಿ.
ಅಯ್ಯ ನಮ್ಮಲ್ಲಿತ್ತದೆ ಅದು.
ಹಾ, ಇದು ನಮ್ದೇ. ಹ್ಮ್, ನಮ್ದೇ.
ನಾನೇ ಅಲ್ಲಿ ಮನೆ ತವಿದ್ವಲ್ಲ ಅಡಿಕೆ ಗಿಡ, ಅವನ್ ಹಾಕನ ಇದಕ್ಕೆ ಅವ್ನ್ ಶುಂಠಿ ಹಾಕ್ತಾನಲ್ಲ ಅನ್ಕೊಂಡಿದ್ದೆ.
ಹಾ ಹ್ಮ್
ಯಾರಿಗ್ ಕೊಟ್ಟಿರ ಈಗ?
ಶಿವಯ್ಯ.
ಶಿವಯ್ಯ, ಇದು ಒಂದ್ ತೋಟ ನೋಡಿ.
ಇಲ್ಲೊಂದ್ ತೆಂಗಿನ ಗಿಡ ಹಾಕಿದೆ ನೋಡಿ ಹೆಂಗ್
ಇಳಿಸ್ಕೊತೀನಿ ನಾನು.
ಪ್ರಜ್ಜು ಇದು ಗೊಬ್ಬರ
ಬಂದಿತ್ತು.
ನೀನ್ ಹಾಕಿದ್ರೆ ಚೆನ್ನಾಗ್ ಬೆಳಿತಾವ ಪ್ರಜ್ಜು, ನೀನ್ ಹಾಕು,
ನೋಡ್ಬೇಕಾ?
ಹಾ,
ನೀನ್ ಹಾಕಿ. ಶಿಲ್ಲು, ಇಲ್ಲೇ ಒಂದ್ ಬಟರ್ ಫ್ರೂಟ್ ಗಿಡ ಹಾಕಿತ್ತೆ ಅಮ್ಮ ನಿನಗೆ ಅಂತ.
ಫಸ್ಟ್ ಎರಡು ಹಾಕಿದ್ದೆ ಆ ತೋಟದಲ್ಲಿ, ಎಷ್ಟು ಹತ್ರ ಇದಾವೆ, ಇಷ್ಟು ಹತ್ರ ಇದಾವೆ ಬಟರ್ ಫ್ರೂಟ್.
ಫೇವ್ರೇಟ್. ಏನು ಯಾವ ತೋಟದಲ್ಲಿ?
ಯಾವ
ಈಗ ಹೋಗಿದ್ವಲ್ಲ ಅದ್ರಲ್ಲಿ ಸರಿ ಆಗಿದಾವೆ, ದೊಡ್ಡವು ನಾನು ಹಾಕಿದ್ದೆ.
ಅಲ್ಲಿ ಕಾಣಿಸ್ಲೇ ಇಲ್ವಲ್ಲ. ಶಿಲ್ಲು ತಿನ್ನದೆ
ಇಟ್ಟಿದ್ಯಾ?
ಈಗ ಈಗ ಹೋದಷ್ಟಾಯ್ತು.
ದೊಡ್ಡ ಮರ ಆಗ್ಬೇಕು.
ನೋಡು ಬಾಳೆಗೊನೆ ಬಲ್ತಿತ್ತ ಅಂತ.
ಮಮ್ಮಿ ಮನೆ ತವ.
ಬಲ್ತಿತ್ತು ಶ್ರೀಯಕ್ಕ ಅಮ್ಮನ್
ಬೇಬಿ ಬಾರೇ.
ಸರಿ.
ನೋಡಿ, ಇದು ಒಂದ್ ತೋಟ. ಇದು ಆಲ್ರೆಡಿ ಒಂದ್ ಎರಡ್ ಸಲ ಏನೋ ಶಾರ್ಟ್ಸ್ ತರ ವಿಡಿಯೋ ಮಾಡಿ ಹಾಕಿದ್ದೆ.
ಒಂದ್ ರೌಂಡ್ ಹೋಗ್ಬರೋಣ, ಒಂದ್ ರೌಂಡ್.
ಹಾ, ಇವಳು ಬರ್ತಾ ಇಲ್ಲ. ಬಾ ಬೇಬಿ.
ಗೊಬ್ಬರ ಒಳ
ಇದು ಚೆನ್ನಾಗಿದೆ ತೋಟ ಆಕ್ಚುಲಿ. ನೋಡಿ
ನಿಂಗೆ ಆಟ ಆಡಕ್ ನೋಡಿನಿ.
ಇಲ್ಲಿ, ನೋಡಿ ಇಲ್ಲಿ ಇವಳು. ಬಾರೇ.
ನೀನ್ ಗೇಮ್ ಆಡ್ತಾಳ ಬಾ. ನಿಮ್ಮ ಅಪ್ಪ ಏನಾರು ತೋಟದ ಕೆಲ್ಸಕ್ಕೆ ಬಿಟ್ರೆ ತೋಟದಲ್ಲಿ ಕೊಟ್ರೆ ಮದ್ವೆ ಮಾಡಿ
ಈ ಗೊಬ್ಬರ ಹಾಕ್ತಿದ್ರೆ ಇಬ್ರು ದುಡ್ಡು ನಾನೇ
ಕೊಡ್ಬೇಕಾ?
ಸೊಳ್ಳೆ
ಅಲ್ಲ, ನಾನೇ ಕೊಡ್ತೀನಿ, ನಾನೇ ಕೊಡ್ತೀನಿ.
ಏನು
ತಗೋ ತೊಟ್ಲು.
ತೊಟ್ಲು?
ಆಲ್ರೆಡಿ 50,000 ಇಸ್ಕೊಂಡ್ಬಂದಿದ್ದೆ ನಾನು.
ಯಾವ ತೊಟ್ಲು?
ನೋಡಿ ಎಷ್ಟು ಚೆನ್ನಾಗಿದೆ ತೋಟ, ತೋರಿಸ್ತೀನಿ ರೀ.
ಆಲ್ರೆಡಿ 50,000 ಇಸ್ಕೊಂಡ್ಬಂದಿದ್ದೆ.
ಈ ಸೊಳ್ಳೆ ಇದಾವೆ
ಅಮ್ಮ, ಇದೇನವ?
ಬನ್ನಿ
ಇಲ್ಲಿ ನೋಡಿ ಬಾಳೆಗೊನೆ
ಎಲ್ಲಿ
ನೋಡಿ.
ಚಿಕ್ಕ ಇಲ್ಲೊಂದು ಫುಟ್ಬಾಲ್.
ನೋಡಿ, ಮಧ್ಯದಲ್ಲಿ ಅಡಿಕೆ ಗಿಡ ಜೊತೆ ನೋಡಿ ಬಾಳೆ ಕೂಡ ಹಾಕಿದೀವಿ, ಹಾಕಿದ್ದಾರೆ. ಮಳೆ ಬಂದಿತ್ತಲ್ಲ, ತೇವ ತೇವ ಎಲ್ಲ ಫುಲ್. ಇವೆಲ್ಲ ಅಡಿಕೆ ಪಟ್ಟೆ ಆಯ್ ಅಲ್ವೇನ್ರ ನೀವು? ನಡ್ಕೊಂಡ್ ಬಾ, ನಡೆದ್ರೆ ಇದಾಗಲ್ಲ, ಸೊಳ್ಳೆ ಕಚ್ಚಲ್ಲ. ಒಂದ್ ಕಡೆ ನಿಂತ್ಕೊಂಡ್ರೇನೆ ಸೊಳ್ಳೆ ಕಚ್ಚೋದು. ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ಡೆಡ್ ಎಂಡ್. ಇನ್ನ ಫುಲ್ ಸರೌಂಡಿಂಗ್ ಅಲ್ಲಿಂದ ಅಲ್ಲಿವರೆಗೂ.
ನಿಮಗೇನ್ ಸೊಳ್ಳೆ ಕದೀತಿಲ್ಲ, ಬನ್ನಿ ಇಲ್ಲಿ.
ನಮಿಗೂ ಕಚ್ಚುತ್ತಾ ಇದೆ ಬೇಬಿ, ಒಂದ್ ಕಡೆ ನಿಂತ್ಕೊಂಡ್ರೆ.
ಎರಡೇ ಎರಡು ಚೀಲ ಸಾಕು ಅನ್ನಿಸ್ತು ನಾನು.
ನೋಡಿ ಇಲ್ಲಿ ಮಧ್ಯದಲ್ಲಿ ಬಾಳೆ.
ಅಮ್ಮ, ಫ್ಲವರ್
ನಡಿಯಕ್ಕಾಗಲ್ಲ, ಅಲ್ಲಿ ಮನೆ ಹತ್ರ ಸುತ್ತುತ್ತೀಯಾ ಕಿಲೋಮೀಟರ್ ಗಟ್ಲೆ. ನೋಡಿ ಇಲ್ಲೊಂದ್ ಬಲ್ತಿದೆ, ಇದು ಏಲಕ್ಕಿ ಬಾಳೆಹಣ್ಣು.
ಬಾ ಆಯ್ತು ಹೋಗೋಣ. ಸುಸ್ತು ನಿನ್ ಗೇಮ್ ಆಡಿ ಬಾ.
ಎಲ್ಲೋಯ್ತು? ಇಲ್ಲಿ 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 ಪುಟ್ಟ ಬಾಳೆಗೊನೆ ಇದು. ನಾಳೆ ಬೆಂಗಳೂರಿಗೆ ಹೋಗ್ತಿದ್ದೀವಲ್ಲ, ಸೊ ಇದನ್ನ ಸಂಜೆ ಬಂದು ಕುಯ್ಕೊಂಬರ್ತಾನೆ ಪ್ರಜ್ಜು, ತಗೊಂಡೋಗ್ತೀವಿ.
ಇನ್ನೊಂದು ಎರಡು.
ಏನು 20-30 ಕುಯ್ಕೊ ಬಂದಿದೆ ನೋಡಿ. ಎಳ್ಳಿಕಾಯಿ ಮರ ತೋರ್ಸು, ಎಳ್ಳಿಕಾಯಿ ತೋರ್ಸು.
ಇಲ್ಲ.
ಮರನೇ ಇಲ್ಲ ಅನ್ಸುತ್ತೆ ಅದ್ರದ್ದು.
ಬರ್ಬೇಕು.
ಹೋಗ್ತಾ ಇದೀವಿ ಈಗ ಮನೆಗೆ.
ಹ್ಞೂ, ಮನೆ ಹೊರ್ಕೋತಿರ್ತೀಯ.
ಜೋರ ಕಿರ್ಚು. ಹಂಗ್ ಹೋಗ್ಬೇಕು ಪಾಪು. ಬೇಬಿ ಮನೆ ಮನೆ ಹೋಗೋಣ. ಸಖತ್ ಬಿಸಿಲು ದೇವ್ರೆ, ಹೆಂಗ್ ಕೆಲಸ ಮಾಡ್ತಾರೆ ಅವರೆಲ್ಲ. ನೀನೇ I A B C D ಹೇಳ್ತಾ ಇದೀಯಾ? ಒಂದೊಂದು ಸೊಪ್ಪು ಕುಯ್ಕೊ ಬಂದೆ ನೋಡಿ, ಎಷ್ಟು ಸಿಕ್ತು, ಎಣ್ಣೆಗೆ ಬೇಕಾಗುತ್ತೆ ಅಂತ.
ಫೈನಲಿ ತುಂಬಾ ವರ್ಷಗಳಾದ್ಮೇಲೆ ಹೊಲ, ತೋಟ, ಗದ್ದೆ ಎಲ್ಲ ನೋಡಿದ್ದು ತುಂಬಾ ಖುಷಿ ಆಯ್ತು. ಅದು ನಾವು ಮೂರ್ ಜನ ಒಟ್ಟಿಗೆ ಬಂದಿದ್ದು ಇನ್ನೂ ಖುಷಿ ಆಯ್ತು. ನಮ್ ಜೊತೆ ಬೇಬಿ ಕೂಡ ಬಂದಿದ್ಲು. ಸೊ ಇಲ್ಲಿ ಕಳ್ಳಿ ಸಿಗುತ್ತೆ. ಈ ಕಳ್ಳಿ ಹೆಸರು ಗೊತ್ತಿಲ್ಲ, ಬಟ್ ಇದ್ರದ್ದು ಹಾಲ್ ಬರುತ್ತಲ್ಲ, ಅದರಿಂದ ಬಬಲ್ಸ್ ಮಾಡ್ಬೋದು. ಅದನ್ನೇ ನಾನು ಬೇಬಿಗೆ ತೋರಿಸ್ತಾ ಇದ್ದೆ. ಹಾಗೆ ಇದಿಷ್ಟು ನಮ್ಮ ಜಮೀನು. ಅದಲ್ದೇನೆ ಇನ್ನು ಮೂರ್ ಕಡೆ ಇದೆ, ಬಟ್ ಅಲ್ಲಿಗೆ ಹೋಗಕ್ಕಾಗ್ಲಿಲ್ಲ. ಇನ್ನು ಎರಡು ಕಡೆ ಅಲ್ಲಿ ಜೋಳ ಹಾಕಿದ್ದಾರೆ, ಮತ್ತೆ ಇನ್ನೊಂದ್ ಕಡೆ ಬಂದು ಹಂಗೆ ಖಾಲಿ ಬಿಟ್ಟಿದ್ದಾರೆ. ಯಾಕೆಂದ್ರೆ ಹಸು ಕರುಗಳಿಗೆ ಮೇಯಕ್ ಬೇಕಲ್ಲ, ಹಂಗಾಗಿ ಹಂಗೆ ಬಿಟ್ಟಿದ್ದಾರೆ. ಅದನ್ನ ಇನ್ನೊಂದು ಸಲ ಯಾವಾಗಾದ್ರೂ ಹೋದ್ರೆ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you for watching. ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. Bye, take care.